ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿ ಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ವಯಸ್ಸಾಗ್ತಾ ಇದ್ದ ಹಾಗೆ ಚರ್ಮ ಸುಕ್ಕಾಗೋಕೆ ಶುರುವಾಗುತ್ತೆ. ಆದ್ರೆ ಹಾಲಿನ ಪುಡಿ ಬಳಸಿ ಸುಕ್ಕಾದ ಚರ್ಮವನ್ನ ಸರಿಪಡಿಸಿಕೊಳ್ಳಬಹುದು. ಹೇಗೆ ಅಂತೀರಾ? ತೋರಿಸ್ತೀವಿ ನೋಡಿ.
ಹಾಲಿನ ಪುಡಿಯಿಂದ ಮುಖದ ಸುಕ್ಕು ನಿವಾರಣೆ. ಬೇಕಾಗುವ ಸಾಮಗ್ರಿಗಳು: ಹಾಲು ಅರ್ಧ ಬೌಲ್, ಹಾಲಿನ ಪುಡಿ 4 ಟೇಬಲ್ ಚಮಚ, ಜೇನುತುಪ್ಪ 2 ಟೇಬಲ್ ಚಮಚ, ಬಿಸಿ ನೀರು 2 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ 4 ಟೇಬಲ್ ಸ್ಪೂನ್ ಹಾಲಿನ ಪುಡಿ ಹಾಗೂ 2 ಟೇಬಲ್ ಸ್ಪೂನ್ ಜೇನುತುಪ್ಪ ಜೊತೆಗೆ 2 ಟೇಬಲ್ ಸ್ಪೂನ್ ಉಗುರು ಬೆಚ್ಚಗಿನ ನೀರು ಬೆರೆಸಿ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 10 ನಿಮಿಷ ಇಡಿ. ಹಾಲಿನ ಪುಡಿ ಚರ್ಮವನ್ನ ಇನ್ನಷ್ಟು ಮೆತ್ತಗಾಗಿಸುತ್ತೆ. ಜೇನುತುಪ್ಪ ಚರ್ಮದ ಕಲೆಗಳನ್ನ ಮಾಯವಾಗಿಸುವುದರ ಜೊತೆಗೆ ಚರ್ಮಕ್ಕೆ ಹೊಸ ಕಾಂತಿ ಕೊಡುತ್ತೆ. ಮುಖಕ್ಕೆ ಹಾಲು ಹಚ್ಚಿ ಹದವಾಗಿ ಮಸಾಜ್ ಮಾಡಿ ಮುಖವನ್ನ ಶುಭ್ರಗೊಳಿಸಿ. ನಂತರ ಕಲಸಿಟ್ಟ ಮಿಶ್ರಣವನ್ನ ಮೇಲ್ಮುಖವಾಗಿ ಹಚ್ಚಿ. ಕಣ್ಣುಗಳಿಗೆ ರೋಸ್ ವಾಟರ್ ಹಚ್ಚಿದ ಹತ್ತಿಯನ್ನಿಟ್ಟು ರಿಲ್ಯಾಕ್ಸ್ ಆಗಿ 10 ನಿಮಿಷ ಫೇಸ್ ಪ್ಯಾಕ್ ಅನ್ನು ಒಣಗಲು ಬಿಡಿ. ಈ ಫೇಸ್ ಪ್ಯಾಕ್ ಅನ್ನ ವಾರದಲ್ಲಿ 2 ಬಾರಿ ಹಾಕಿಕೊಳ್ಳುವುದರಿಂದ ಮುಖದ ನೆರಿಗೆಗಳು ಕ್ರಮೇಣ ಕಡಿಮೆಯಾಗಿ ತ್ವಚೆ ಇನ್ನಷ್ಟು ಯಂಗ್ ಆಗಿ ಕಾಣಿಸುತ್ತೆ. 30ರ ನಂತರ ಮುಖದಲ್ಲಿ ನೆರಿಗೆಗಳು ಕಾಣುವುದು ಸಾಮಾನ್ಯ. ವಿಶ್ರಾಂತಿ ಇಲ್ಲದ ಒತ್ತಡದ ಜೀವನ ಶೈಲಿ, ನಿದ್ದೆಯ ಕೊರತೆ ಹಾಗೂ ಹಾರ್ಮೋನ್ ವ್ಯತ್ಯಾಸ ಇವೇ ಮೊದಲಾದ ಕಾರಣಗಳಿಂದ ಮಹಿಳೆಯರಲ್ಲಿ ವಯಸ್ಸಿಗೂ ಮೊದಲೇ ಮುಖದಲ್ಲಿ ಸುಕ್ಕು ಕಾಣಿಸಬಹುದು. ಸದಾಕಾಲ ಯಂಗಾಗಿ ಕಾಣುವ ಚರ್ಮಕ್ಕೆ ಈ ರೀತಿಯ ಸರಳ ಟಿಪ್ಸ್ ಅತ್ಯಂತ ಪ್ರಯೋಜನಕಾರಿ. ಫೇಸ್ ಪ್ಯಾಕ್ ಒಣಗಿದ ನಂತರ ಮುಖವನ್ನ ನೀರಿನಿಂದ ಮತ್ತೆ ಒದ್ದೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಹದವಾಗಿ ಮಸಾಜ್ ಮಾಡಿ. ನಂತರ ತಣ್ಣೀರಿನಲ್ಲಿ ಅದ್ದಿದ ಹತ್ತಿಯಿಂದ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳಿ. ಹಾಲಿನ ಅಂಶ ಮುಖವನ್ನ ಚೆನ್ನಾಗಿ ಮಾಯಿಶ್ಚರೈಸ್ ಮಾಡೋದ್ರಿಂದ ತಕ್ಷಣಕ್ಕೆ ಬೇರೆ ಕ್ರೀಮ್ ಅಥವಾ ಮಾಯಿಶ್ಚರೈಸರ್ ಹಚ್ಚುವ ಅಗತ್ಯವಿಲ್ಲ. ಈ ಫೇಸ್ ಪ್ಯಾಕ್ ಅನ್ನ ಆಗಿಂದಾಗೆ ಮಾಡಿಕೊಂಡು ಬಳಸುವುದು ಉತ್ತಮ ಹಾಗೂ ಪರಿಣಾಮಕಾರಿ. ಹೊಳೆಯುವ ಕಾಂತಿಯುತ ತ್ವಚೆ ನಿಮ್ಮದಾಗಿಸಿಕೊಳ್ಳಿ.
ಮೊದಲಿಗೆ 4 ಟೇಬಲ್ ಸ್ಪೂನ್ ಹಾಲಿನ ಪುಡಿ ಹಾಗೂ 2 ಟೇಬಲ್ ಸ್ಪೂನ್ ಜೇನುತುಪ್ಪ ಜೊತೆಗೆ 2 ಟೇಬಲ್ ಸ್ಪೂನ್ ಉಗುರು ಬೆಚ್ಚಗಿನ ನೀರು ಬೆರೆಸಿ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 10 ನಿಮಿಷ ಇಡಿ. ಮುಖಕ್ಕೆ ಹಾಲು ಹಚ್ಚಿ ಹದವಾಗಿ ಮಸಾಜ್ ಮಾಡಿ ಮುಖವನ್ನ ಶುಭ್ರಗೊಳಿಸಿ. ನಂತರ ಕಲಸಿಟ್ಟ ಮಿಶ್ರಣವನ್ನ ಮೇಲ್ಮುಖವಾಗಿ ಹಚ್ಚಿ. ಕಣ್ಣುಗಳಿಗೆ ರೋಸ್ ವಾಟರ್ ಹಚ್ಚಿದ ಹತ್ತಿಯನ್ನಿಟ್ಟು ರಿಲ್ಯಾಕ್ಸ್ ಆಗಿ 10 ನಿಮಿಷ ಫೇಸ್ ಪ್ಯಾಕ್ ಅನ್ನ ಒಣಗಲು ಬಿಡಿ. ಫೇಸ್ ಪ್ಯಾಕ್ ಒಣಗಿದ ನಂತರ ಮುಖವನ್ನ ನೀರಿನಿಂದ ಮತ್ತೆ ಒದ್ದೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಹದವಾಗಿ ಮಸಾಜ್ ಮಾಡಿ. ನಂತರ ತಣ್ಣೀರಿನಲ್ಲಿ ಅದ್ದಿದ ಹತ್ತಿಯಿಂದ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳಿ. ನಿಮ್ಮ ಮುಖದಲ್ಲಾದ ದಿಢೀರ್ ಬದಲಾವಣೆಯನ್ನ ನೀವೇ ಗಮನಿಸಬಹುದು.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevana, ಇದು ಮನುಕುಲದ ಒಳಿತಿಗಾಗಿ.